Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಜಸ್ಟು ಸ್ನಾನ ಆಯಿತು, ಹಾಗೆಯೇ ತಿಂಡಿ ಎಲ್ಲ ತಿಂದಾಯಿತು. ಚಿಕ್ಕ ಮಗು ಇರೋದ್ರಿಂದ ಮನೇಲಿ ತುಂಬ ಕೆಲಸಗಳು. ನನ್ನ ಮಗಳಿದ್ದಾಳೆ, ಹಾಗೆಯೇ ನನ್ನ ತಮ್ಮನ ಫಸ್ಟಿನ ಮಗ ಇದ್ದಾನೆ, ಇವಾಗ ಇನ್ನೊಂದು ಮಗು, ಮೂರು ಮಗು ಇದೆ. ಮೂರು ಮಗುನ ನಾವೆಲ್ಲರೂ ಮೇಂಟೈನ್ ಮಾಡಬೇಕು. ಸೊ ಜಸ್ಟ್ ಮಳೆ ಹೋಗಿದೆ, 2 ಮಿನಿಟ್ಸ್ ಆಯಿತು, ಇನ್ನೂ ಕತ್ತಲಿದೆ, ನೀವು ನೋಡ್ತಿರ್ಬೋದು. ಇವಾಗ ಮತ್ತೆ ಮಳೆ ಬರುತ್ತೆ ಅನ್ಕೋತೀನಿ. ಬಾವಿ ಎಲ್ಲ ಫುಲ್ ತುಂಬ ಹೋಗ್ಬಿಟ್ಟಿದೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನೋಡಿ, ನಮ್ಮ ಅಮ್ಮ ಮನೆ ಬಾವಿ ಯಾವ ಥರ ತುಂಬಿದೆ ಅಂತ, ಫುಲ್ ನೀರು ತುಂಬೋಗ್ಬಿಟ್ಟಿದೆ. ತುಂಬ ಡೀಪ್ ಇದೆ ಇದು. ರಿಂಗ್ ಒಂದು 40 ರಿಂಗನ್ನು ಹಾಕಿದ್ದಾರೆ, ಅಷ್ಟು ಡೀಪ್ ಇರೋದು ಇದು. ಹಚ್ ಹಚ ಹಚ. ನೋಡಿ, ಸ್ವಲ್ಪ ಮಳೆ ಹೋಗಿರೋದ್ರಿಂದ ಇಲ್ಲಿ ಮಕ್ಕಳೆಲ್ಲ ಆಟಕ್ಕೆ ಬಂದಿದ್ದಾರೆ, ಆಟ ಆಡ್ತಾ ಇದ್ದಾರೆ. ಪಾಪ ಅವರಿಗೂ ಮನೆ ಒಳಗೆ ಇದ್ದು ಇದ್ದು ಬೇಜಾರು ಬಂದಿರುತ್ತಲ್ವಾ. ಅಯ್ಯೋ ಬಾಯ್, ಹಾಯ್. ಇಲ್ಲಿ ನೋಡಿ, ಇಲ್ಲೆಲ್ಲ ದಾರ ಇರಲಿಲ್ಲ ಆ್ಯಕ್ಚುಲಿ, ಇಲ್ಲೆಲ್ಲ ದಾರ ಕಟ್ಬಿಟ್ಟಿದ್ದೀವಿ ಇವಾಗ. ಸೊ ಬಟ್ಟೆ ಹಾಕೋಕ್ಕೆ ಜಾಗ ಸಾಕಾಗಲ್ವಲ್ಲ. ಸೊ ಫಸ್ಟ್ ಫ್ಲೋರಲ್ಲೂ ತುಂಬ ಬಟ್ಟೆ ಇದೆ, ಹಾಗೆಯೇ ಸೆಕೆಂಡ್ ಫ್ಲೋರಲ್ಲೂ ಬಟ್ಟೆ ಹಾಕಿದ್ದೀವಿ, ಅಲ್ಲೂ ಕೂಡ ಒಣಗ್ತಾ ಇಲ್ಲ, ಸಾಕಾಗ್ತಿಲ್ಲ ಜಾಗ. ಫಸ್ಟ್ ಫ್ಲೋರಲ್ಲಿ ಹಾಕಿದ್ದೀವಿ, ಸೆಕೆಂಡ್ ಫ್ಲೋರಲ್ಲಿ ಬಟ್ಟೆ ಹಾಕಿದ್ದೀವಿ. ಹಾಗೆಯೇ ಇಲ್ಲೆಲ್ಲ ನಾವು ಆ್ಯಕ್ಚುಲಿ ಬಟ್ಟೆ ಹಾಕಲ್ಲ, ಸೊ ಬಟ್ ಇಲ್ಲೂ ಕೂಡ ಈ ಸಲ ದಾರ ಕಟ್ಟಿದ್ದೀವಿ. ಹಾಗೆಯೇ ಇವತ್ತು ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಇದು ಬೇರ್ ಹಲಸಿನಕಾಯಿ ತವಾ ಫ್ರೈ ರೆಡಿ ಆಗ್ತಾ ಇದೆ. ಈ ವಿಡಿಯೋನ ನಾಮಕರಣ ಆಗಿ 2 ಡೇಸ್ ಆದಮೇಲೆ ಮಾಡ್ತಾ ಇರೋದು, ಅಂದರೆ ಶನಿವಾರ ಮಾಡ್ತಾ ಇರೋದು, ಗುರುವಾರ ನಾಮಕರಣ ಆಗಿತ್ತು. ಹಾಗೆಯೇ ನಾನು ಮುಂದೆ ತೋರಿಸ್ತೀನಿ ಯಾವೆಲ್ಲ ಗಿಫ್ಟ್ಸ್ಗಳು ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆಯೇ ಇದು ಫಿಶ್ ಕರಿ ನಾನ್ ವೆಜ್ ತಿನ್ನೋರಿಗೆ, ಹಾಗೆಯೇ ವೆಜ್ ತಿನ್ನೋರಿಗೆ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೀವಿ. ಮತ್ತು ಇದು ವೆಜ್ ಕರಿ, ಅಂದರೆ ಎಲ್ಲ ವೆಜಿಟೇಬಲನ್ನು ಹಾಕಿ ಸಾಂಬಾರನ್ನು ಮಾಡಿರೋದು. ಹಾಗೆಯೇ ಇದು ಬಾಳಂತಿ ಕಡಿ. ಸೊ ಎಲ್ಲ ಗಿಫ್ಟ್ಸ್ಗಳನ್ನು ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ ಹೋಗ್ತೀನಿ. ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ನನಗೆ ಫ್ರಂಟ್ ಕ್ಯಾಮ್ರಾದಲ್ಲಿ ಕುತ್ಕೊಂಡು ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಈ ಥರದ 3 ಉಂಗುರಗಳು ಬಂದಿದೆ, ಚಿಕ್ಕ ಚಿಕ್ಕದಾಗಿರೋ ಉಂಗುರಗಳು ನೋಡಿ, ಇದರಲ್ಲಿ ಹಾಕಿಟ್ಟಿದ್ದೀನಿ ಮೂರನ್ನು. ಸೊ ಇದು 3 ಗೋಲ್ಡ್ ಉಂಗುರಗಳು. ಹಾಗೆಯೇ ಇದು ಬಳೆಗಳು, ಬೆಳ್ಳಿ ಬಳೆ. ಸೊ ಇದು ಒಂದು ಬೆಳ್ಳಿ ಬಳೆ, ಇದು ದೃಷ್ಟಿ ಬಳೆ ಅಂತಾರಲ್ವ ಅದು. ಇನ್ನೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರೋದು ಇದೊಂದೊಂದು. ಸೊ ಇದು ಕಾಲ್, ಇದು ಖಡ್ಗ ಅಂತಾರಲ್ವ, ಸೊ ಅದು ಒಂದಿರೋದು. ಹಾಗೆಯೇ ಇದು ಕೂಡ ಅಷ್ಟೇ ಬೆಳ್ಳಿ ಬಳೆಗಳು, ಅಡ್ಜಸ್ಟೇಬಲ್ ಬಳೆಗಳು. ಹಾಗೆಯೇ ಇದು ಚೈನ್, ಬೆಳ್ಳಿ ಚೈನ್. ನೆಕ್ಸ್ಟ್ ಇದು ಕೂಡ ಅಷ್ಟೇ ಬೆಳ್ಳಿ ಚೈನ್ ಇರೋದು. ಹಾಗೆಯೇ ಇದು ಕೂಡ ಅಷ್ಟೇ ಬೆಳ್ಳಿ ದೃಷ್ಟಿ ಇದು ಅಂತಾರಲ್ವ, ಚೈನ್ ಅದು. ಹಾಗೆಯೇ ಇದು ಕೂಡ ಅಷ್ಟೇ, ಇನ್ನೊಂದು ಟೈಪಲ್ಲಿ ಇರೋದು, ಕಲರ್ ಕಲರ್ ಇರೋದು. ನೆಕ್ಸ್ಟ್ ಇದು ಒಂದು ಬೆಳ್ಳಿ ಚೈನ್. ಹಾಗೆಯೇ ನೆಕ್ಸ್ಟು ಇದು ಒಂದು ಬೆಳ್ಳಿ ಚೈನ್. ಇಷ್ಟು ಗಿಫ್ಟ್ಸ್ಗಳು ಬೆಳ್ಳಿ ಮತ್ತು ಬಂಗಾರದ್ದು ಬಂದಿದೆ. ನೆಕ್ಸ್ಟ್ ಇದು ಡ್ರೆಸ್ಗಳು. ಇದು ಕೃಷ್ಣ ಜನ್ಮಾಷ್ಟಮಿಗೆಲ್ಲ ಹಾಕ್ಬೋದು, ಆ ಥರದ ಡ್ರೆಸ್ ಇದು. ನೆಕ್ಸ್ಟು ಇದು ಸಿಂಪಲ್ ಆಗಿರೋದು ಇನ್ನೊಂದು ಡ್ರೆಸ್ ಬಂದಿತ್ತು. ಹಾಗೆಯೇ ಇದು ಕೂಡ ಅಷ್ಟೇ, ತುಂಬ ಸ್ಮೂತಾಗಿದೆ. ಸೊ ಇದೊಂದು ಡ್ರೆಸ್ಸು. ನೆಕ್ಸ್ಟು ಇದು ಕೂಡ ಅಷ್ಟೇ ಸ್ಮೂತ್ ಆಗಿರೋ ಡ್ರೆಸ್ಸು. ನೆಕ್ಸ್ಟು ಇದರಲ್ಲಿ ಸೆಟ್ಟು ಫುಲ್ ಬರುತ್ತೆ. ಇದ್ರ ಬಿಚ್ಚಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇದೊಂದು ಡ್ರೆಸ್ ಬಂದಿದೆ. ಇದು ಕೂಡ ಅಷ್ಟೇ ತುಂಬ ಕ್ಯೂಟಾಗಿತ್ತು. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಯೆಲ್ಲೋ ಕಲರ್ ಟೀ ಶರ್ಟ್ ಮತ್ತು ಬ್ಲೂ ಕಲರ್ ಜೀನ್ಸ್. ಹಾಗೆಯೇ ಇದು ಒಂದೊಂದಾಗಿ ನಾವೀಗ ತೋರಿಸ್ತಾ ಹೋಗ್ತೀವಿ ಯಾವ ಥರ ಇದೆ ಅಂದ್ಬಿಟ್ಟು. ಇದರಲ್ಲಿ ಟೀ ಶರ್ಟ್ ಇದೆ, ಹಾಗೆಯೇ ಅದ್ರ ಕೆಳಗೆ ಚಡ್ಡಿ ಬರುತ್ತಲ್ವ ಅದು ಇದೆ. ನೆಕ್ಸ್ಟು ಅದಕ್ಕೆ ಒಂದು ಕರ್ಚೀಪನ್ನು ಕೊಟ್ಟಿದ್ದಾರೆ, ನ್ಯಾಪ್ಕಿನ್ ಥರದ್ದು. ಸೊ ಇದು ಇದೆ. ಹಾಗೆಯೇ ಇದರ ಒಳಗೆ ಒಂದು ಟೋಪಿ ಕೂಡ ಇದೆ. ಸೊ ಇದು ಟೋಪಿ. ನೆಕ್ಸ್ಟು ಇದು ಪಿಂಕ್ ಕಲರ್ ಸೆಟ್. ಇದರಲ್ಲೂ ಕೂಡ ಅಷ್ಟೇ ಸೇಮ್ ಯೆಲ್ಲೋ ಕಲರಲ್ಲಿ ಇತ್ತಲ್ವ ಅದೇ ಥರ ಇದೆ. ಒಂದು ಇದು ಇದೆ, ಶರ್ಟ್ ಇದೆ, ಹಾಗೆಯೇ ಅದರ ಕೆಳಗೆ ಒಂದು ಚಡ್ಡಿ ಇದೆ. ನೆಕ್ಸ್ಟು ಒಂದು ನ್ಯಾಪ್ಕಿನ್ ಇದೆ, ಹಾಗೆಯೇ ಒಂದು ಇದಕ್ಕೂ ಕೂಡ ಟೋಪಿ ಬಂದಿದೆ. ಇದು ಟೋಪಿ. ಸೊ ಈ ಥರ ಸೆಟ್ಗಳು ಒಂಥರ ಚೆನ್ನಾಗಿರುತ್ತಲ್ವ, ಒಂದರಲ್ಲಿ ಎಲ್ಲ ಬರುತ್ತೆ ಮಲ್ಟಿಪಲ್ ಆಗಿ. ಹಾಗೆಯೇ ಇದರಲ್ಲಿ ಏನೇನಿತ್ತು ಅಂದರೆ ಇದರಲ್ಲೂ ಶರ್ಟ್ ಇತ್ತು, ಹಾಗೆಯೇ ಚಡ್ಡಿ ಇತ್ತು. ಇನ್ನೊಂದು ಡಬ್ಬ ಇದೆ ನೋಡಿ, ಇಲ್ಲಿ ನನ್ನ ತಮ್ಮನ ಮಗ ಹಿಡ್ಕೊಂಡು ಆಡ್ತಾ ಇದ್ದಾನೆ. ಡಬ್ಬ ಇತ್ತು ಮತ್ತೊಂದು ಚಿಕ್ಕದಾದ ಕಾರ್ ಕೂಡ ಇದರಲ್ಲಿತ್ತು. ನೆಕ್ಸ್ಟ್ ಇದು ಗಿಫ್ಟ್ಸ್ ಬಂದಿದ್ದಲ್ಲ, ತಮ್ಮ ಮಗುಗೆ ನಾಮಕರಣಕ್ಕೆ ತಂದಿದ್ದು. ಸೊ ಫಸ್ಟ್ ಟೈಮ್ ಬೆಳ್ಳಿ ಮತ್ತು ಚಿನ್ನವನ್ನು ತಂದಾಗ ನಾವು ಯಾವಾಗಲೂ ಕೂಡ ಹಾಲಲ್ಲಿ ವಾಶ್ ಮಾಡೋದು, ನಂತರ ನೀರಲ್ಲಿ ವಾಶ್ ಮಾಡಿ ಆಮೇಲೆ ಧರಿಸೋದು. ಇದರಿಂದ ತುಂಬ ಒಳ್ಳೆಯದು ಅಂತಾರೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆಯೇ ಇನ್ನೂ ಕೆಲವೆಲ್ಲ ಗಿಫ್ಟ್ಸ್ಗಳೆಲ್ಲ ಬಂದಿತ್ತು, ಅದನ್ನೆಲ್ಲ ಆಲ್ರೆಡಿ ಓಪನ್ ಮಾಡಿ ಯೂಸ್ ಮಾಡಿದ್ದೀವಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.